Madhugiri Shri ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನ ಮತ್ತು ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರ ಮೇಲೆ ಅಪಪ್ರಚಾರ ಮತ್ತು ಷಡ್ಯಂತ್ರ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಶುಕ್ರವಾರ ಶಾಂತಿಯುತ ಪ್ರತಿಭಟನೆ ಮಾಡಲಾಗುವುದು ಎಂದು ಪುರಸಭಾ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್ ತಿಳಿಸಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಕ್ತವೃಂದ ಆಗಸ್ಟ್ ಇಪ್ಪತ್ತೆರಡರಂದು ಪ್ರತಿಭಟನೆ ಮಾಡುತ್ತಿದ್ದು, ಧರ್ಮ ರಕ್ಷಣೆಗೆ ಕೈಜೋಡಿಸಲು ಧರ್ಮಸ್ಥಳ ಕ್ಷೇತ್ರದ ಮಧುಗಿರಿ ತಾಲೂಕಿನ ಭಕ್ತವೃಂದ ಇಪ್ಪತ್ತೆರಡರಂದು ಶುಕ್ರವಾರ ಕರೆ ನೀಡಿರುವ ಬೃಹತ್ ಪ್ರತಿಭಟನೆಗೆ ಸಹಸ್ರಾರು ಸಂಖ್ಯೆ ಭಕ್ತಾದಿಗಳು ಭಾಗವಹಿಸಬೇಕೆಂದು ತಿಳಿಸಿದರು.
ನಮಸ್ಕಾರ, ನಾನು ಮಂಜುನಾಥ್ ಲಾಲಪೇಟೆ ಅಂತೇಳಿ ಮಧುಗಿರಿ ಪುರಸಭಾ ಅಧ್ಯಕ್ಷರು. ಹಾಗೂ ಈ ಒಂದು ನಾವು ಈ ಧರ್ಮಸ್ಥಳದ ಸುಮಾರು ಹತ್ತು ಹದಿಮೂರು ವರ್ಷಗಳಿಂದ ನಾವು ಇಲ್ಲೇನು ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಪರಮ ಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ಕೊಂಡು, ಇಲ್ಲ ಸಲ್ಲದ ಆರೋಪ ಅಡಿಯಲ್ಲಿ ಮತ್ತು ಏನು ಈ ಯೂಟ್ಯೂಬರ್ಸ್ಗಳು ಆ ದೇವಸ್ಥಾನಕ್ಕಾಗಲಿ ಆ ನಮ್ಮ ಕಾವಂದ್ರಿಗಾಗಲಿ ಏನು ಧಕ್ಕೆ ತರೋಂಥ ವಿಚಾರಗಳನ್ನ ಅವರು ಅಪಪ್ರಚಾರಗಳನ್ನ ಮಾಡ್ಕೊಂಡು ನಮ್ಮ ಏನು ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಇದಕ್ಕೆ ಕಪ್ಪು ಚುಕ್ಕಿ ಬರೋಂಥ ಒಂದು ಕೆಲಸಗಳನ್ನ ಇವರು ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥವ್ರು. ಇವ್ರುಗಳಿಗೆಲ್ಲ ಈಗ ಎಸ್ ಐ ಟಿ ಅವರು ನಿನ್ನೆಯಿಂದಲೇ ಸ್ಟಾಪ್ ಮಾಡಿ ರಿವರ್ಸ್ ಯೂಟರ್ನ್ ತಗೊಂಡಿದ್ದಾರೆ. ಅದೇ ರೀತಿಲಿ ಆದರೆ ಯಾರಿಗೂ ಯಾವುದೇ ಥರವಾದ ಇನ್ನೂ ಇವರು ಆಕ್ಷನ್ಗಳನ್ನ ತಗೊಂಡಿಲ್ಲ. ಆದ್ರಿಂದ ನಾವು ಮಧುಗಿರಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಎಂಟು ಇದೇ ಶುಕ್ರವಾರದಂದು ಎರಡು ಸಾವಿರದ ಇಪ್ಪತ್ತೈದು ಇದೇ ಶುಕ್ರವಾರದಂದು ಹನ್ನೊಂದು ಗಂಟೆಗೆ ತುಮಕೂರು ಗೇಟ್ನಿಂದ ಜಾಥಾವನ್ನು ಮಾಡ್ತಾ ಇದ್ದೀವಿ. ಸುಮಾರು ಈ ಈ ಒಂದು ಕಾರ್ಯಕ್ರಮನು ಶ್ರೀ ಮಂಜುನಾಥ ಸ್ವಾಮಿ ಭಕ್ತ ಮಂಡಳಿಯಿಂದ ನಮ್ಮ ಮಧುಗಿರಿ ತಾಲೂಕಿನಾದ್ಯಂತ ಎಲ್ಲ ಸದ್ಭಕ್ತರು, ಎಲ್ಲ ಮಂಜುನಾಥ ಸ್ವಾಮಿಯ ಸದ್ಭಕ್ತರು, ಪರಮಪೂಜ್ಯ ಕಾವಂದರ ಒಂದು ಭಕ್ತಾದಿಗಳು ಎಲ್ಲರೂ ಬಂದು ಈ ಒಂದು ಜಾಥಾವನ್ನು ಬಹಳ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತೀನಿ. ಮತ್ತು ನಮ್ಮ ಉದ್ದೇಶ ಏನು ಅಂತಂದರೆ, ಏನು ಈ ಮಹೇಶ್ ತಿಮ್ಮಾರುಡಿ ಆಗಿರ್ಬೋದು, ಶಮೀರ್ ಆಗಿರ್ಬೋದು, ಇತರೆ ಈ ಎಲ್ಲ ಕಿಡಿಗೇಡಿಗಳಿದ್ದಾರೆ, ಇವ್ರುಗಳಿಗೆಲ್ಲ ಶಿಕ್ಷೆ ಆಗಬೇಕು, ಆದೇ ಆಗಬೇಕು. ಮತ್ತು ಇವ್ರುಗಳ್ನ ಜೈಲಿಗೆ ಹಾಕೋವರೆಗೂ ನಾವು ಈ ಒಂದು ಹೋರಾಟನ ಬಿಡೋದಿಲ್ಲ. ಇಲ್ಲಿಗೆ ಸೀಮಿತ ಅಲ್ಲ, ಜಿಲ್ಲೆಯಲ್ಲಿ ಈ ಒಂದು ಪ್ರತಿಭಟನೆ ಆಗಿದೆ. ಜಿಲ್ಲೆಯಲ್ಲಿ ಆದಮೇಲೆ ಸರ್ಕಾರ ಸ್ವಲ್ಪ ಎಚ್ಚರಿಕೆ ತಗೊಂಡು ಎಸ್ ಐ ಟಿ ಒಂದು ಏನು ಇದನ್ನ ಚುರುಕನ್ನ ಮಾಡಿ ಅದು ಯಾವ ರೀತಿ ಯೂಟರ್ನ್ ತಗೊಂಡಿದ್ದಾರೆ ಅಂದರೆ, ಅವ್ರೀಗ ಯಾರೋ ಮುಸುಕುದಾರಿ ಇದ್ದ, ಅವನಿಂದ ಯಾರಿದ್ರು ಅವ್ರಗಳ ಬಗ್ಗೆ ಎಲ್ಲನೂ ಈಗ ಆಲ್ರೆಡಿ ಎನ್ಕ್ವೈರಿ ನಡೀತಾ ಇದೆ. ಬರೀ ಎನ್ಕ್ವೈರಿ ಆದರೆ ಆಗಲ್ಲ, ಕೂಡಲೇ ಅವ್ರನ್ನ ಬಂಧಿಸಿ ಫಸ್ಟ್ ಅವ್ರನ್ನ ಎನ್ಕ್ವೈರಿ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ಆದ್ದರಿಂದ ಈ ಒಂದು ಮಧುಗಿರಿ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಯವರು ಮಧುಗಿರಿ ಯಾವ್ಯಾವ ರೀತಿಯಲ್ಲಿ ಎಲ್ಲ ಸಂಘಟನೆ ಸಂಘದಿರ, ಈಗ ಒಂದು ಹೇಳಿದ್ರೆ ತಪ್ಪಾಗತ್ತೆ, ಎಲ್ಲ ಸಂಘದವರು ಸ್ವಯಂ ಪ್ರೇರಿತವಾಗಿ ಈ ಒಂದು ಜಾಥಾದಲ್ಲಿ ಪಾಲ್ಗೊಳ್ಬೇಕು. ಮತ್ತು ನಮ್ಮ ಜಾಥಾ ಯಾವ ರೀತಿ ಇರ್ತತೆ ಅಂತಂದರೆ ಬಹಳ ಶಾಂತಿಯುತವಾಗಿ, ಸಮಾಧಾನಕರವಾಗಿ, ನಿಧಾನಗತಿಯಲ್ಲಿ ಸಾಗ್ತಾ ಇರ್ತದೆ. ಆದ್ದರಿಂದ ಈ ಒಂದು ಜಾಥಾಕ್ಕೆ ನಮ್ಮ ಮಧುಗಿರಿಯ ಮಂಜುನಾಥ ಸ್ವಾಮಿ ಭಕ್ತ ಮಂಡಳಿಯವರು ಎಲ್ಲರೂ ಬಂದು ಸೇರಿ ಈ ಜಾಥಾವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ಈ ಮೂಲಕ ನನ್ನ ಸವಿನಯ ಪ್ರಾರ್ಥನೆ.
ನಾನು ಧನ್ಯವಾದಗಳು ಅರ್ಪಿಸ್ತಾ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಹಬ್ಬಿರ್ತಕ್ಕಂಥ ಧರ್ಮಸ್ಥಳ ಸಂಸ್ಥೆಯ ಮೇಲೆ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರ ಒಂದು ವೈಯಕ್ತಿಕ ವರ್ಚಸ್ಸಿನ ಮೇಲೆ ಈ ಒಂದು ಪ್ರೊಟೆಸ್ಟ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮಧುಗಿರಿ ತಾಲೂಕಿನಿಂದನೂ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆಶೀರ್ವಾದದೊಂದಿಗೆ ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಮಾಡ್ತಾ ಇರ್ತಕ್ಕಂಥ ಸೌಕರ್ಯ, ಹಳ್ಳಿಗಾಡುಗಳಲ್ಲಿ ನಡೀತಾ ಇರ್ತಕ್ಕಂಥ ಪರಾಭಿವೃದ್ಧಿ ಕೆಲಸಗಳು ಹಾಗೂ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಸಿಕ್ಕಿರ್ತಕ್ಕಂಥ ಸೌಲಭ್ಯಗಳು ಮತ್ತು ನಮ್ಮ ಸಾರ್ವಜನಿಕರಿಗೆ ಸಿಕ್ಕಿರೋಂಥ ಸೌಲಭ್ಯಗಳು, ಹಳ್ಳಿಯಲ್ಲಿ ಕೆರೆ ಇರ್ಬೋದು, ಸ್ಕೂಲ್ ಇರ್ಬೋದು, ಡೈರಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಇಂಥ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಮೇಲೆ ಇವರು ಏಕಾಂಗಿ ಬಂದು ಯಾರೋ ಕಿಡಿಗೇಡಿರು ಮೂರು ಜನ ಬಂದು ಈ ಸಂಸ್ಥೆ ಮೇಲೆ ಯೂಟ್ಯೂಬ್ ಮುಖಾಂತರ ಈ ಮಾಡ್ತಾ ಇರ್ತಕ್ಕಂಥ ಸುದ್ದಿನ ನಾವು ಖಂಡಿಸಿ, ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ಈ ಸಾರ್ವಜನಿಕರ ಪರವಾಗಿ ನಾವು ನಾಳೆ ನಾವು ಶುಕ್ರವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಇಲ್ಲಿಂದ ಹೋಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ಗೆ ಒಂದು ಮೆಮೊರಂಡಮ್ ಕೊಟ್ಟು ಇದನ್ನು ಖಂಡಿಸಿ, ಇನ್ನು ಮುಂದೆ ಈ ಥರ ಯಾವುದೇ ಆಗಲಿ ನಡೀಕೂಡ್ದು, ನಡಿಬಾರ್ದು ಅಂತ ಘನ ಸರ್ಕಾರಕ್ಕೂ ನಾವು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಈ ಸಭೆಗೆ ತಮ್ಮ ನಿಮ್ಮ.